ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣಾಜ್ಞೆಯಿಂದ ರಾಕ್ಷಸ ಸ್ತ್ರೀಯರು ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಯುದ್ಧಭೂಮಿಗೆ ಕರೆತಂದು ನಾಗಪಾಶಬದ್ಧರಾಗಿ ಬಿದ್ದಿದ್ದ ರಾಮಲಕ್ಷ್ಮಣರನ್ನು ತೋರಿಸಿದುದು ಎಂಬ 47ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣ ಪುತ್ರನಾದ ಇಂದ್ರಜಿತ್ತು ರಾಮಲಕ್ಷ್ಮಣರನ್ನು ಜಯಿಸಿದುದರಿಂದ ತಾನು ಕೃತಾರ್ಥನೆಂದು ಭಾವಿಸಿ ಹಿಂತಿರುಗಿ ಲಂಕೆಗೆ ಹೋದ ಮೇಲೆ ಇತ್ತಲಾಗಿ ಹನುಮಂತನು, ಅಂಗದನು, ನೀಲನು, ಸುಷೇಣನು, ಕುಮುದನು, ನಲನು, ಗವಾಕ್ಷನು, ಗವಯನು, ಶರಭನು, ಜಾಂಬವಂತನು, ಗಂಧಮಾದನನು, ವೃಷಭಸ್ಕಂದನು, ರಂಭನು, ಶತಬಲಿ, ಪೃಥು ಮೊದಲಾದ ಅನೇಕ ವಾನರ ಸಿಂಹರು ದುಃಖಿತರಾಗಿ ರಾಮನ ಸುತ್ತಲೂ ಸೇರಿ ನಿಂತು ಅವರಿಬ್ಬರನ್ನು ರಕ್ಷಿಸುತ್ತಿದ್ದರು. ಇತರ ವಾನರರ ಯೂಥಪತಿಗಳು ತಮ್ಮ ತಮ್ಮ ಸೇನೆಗಳನ್ನು ವ್ಯೂಹಗಳಾಗಿ ಕಟ್ಟಿ ನಾನಾ ಕಡೆಗಳಲ್ಲಿಯೂ ಎಚ್ಚರಿಕೆಯಿಂದ ನೋಡುತ್ತಾ ದೊಡ್ಡ ದೊಡ್ಡ ಮರಗಳನ್ನು ಕೈಯಲ್ಲಿ ಹಿಡಿದು ಸಮಸ್ತ ದಿಕ್ಕುಗಳನ್ನು ತುರಿಯಗೂರ್ಧ್ವ ಪ್ರದೇಶಗಳನ್ನು ಕಣ್ಣಿಟ್ಟು ಕಾಯುತ್ತಾ ಒಂದು ಹುಲ್ಲು ಕದಲಿದರೂ ರಕ್ಕಸರು ಬಂದರೆಂದೇ ಶಂಕಿಸುತ್ತಾ ಬಹಳ ಜಾಗರೂಕತೆಯಿಂದಿದ್ದರು. ಇದರಲ್ಲಿ ಕತ್ತಲಾಗಿ ರಾವಣನು ಜಯಶೀಲನಾಗಿ ತನ್ನ ಬಳಿಗೆ ಬಂದ ತನ್ನ ಮಗನಾದ ಇಂದ್ರಜಿತ್ತನ್ನು ಮನ್ನಿಸಿ ಕಳಿಸಿದ ಮೇಲೆ ಸೀತೆಗೆ ಕಾವಲಾಗಿದ್ದ ರಕ್ಕಸ ಸ್ತ್ರೀಯರನ್ನು ಕರೆತರುವಂತೆ ಆಜ್ಞೆ ಮಾಡಿದನು. ಈ ರಾಜಾಜ್ಞೆಯಂತೆ ಕೆಲವು ರಕ್ಕಸಿಯರು ತ್ರಿಜಟೆಯೊಡನೆ ಸೇರಿ ರಾವಣನ ಬಳಿಗೆ ಬಂದರು. ಆಗ ರಾವಣನು ಸಂತೋಷದಿಂದ ಆ ರಕ್ಕಸಿಯರನ್ನು ನೋಡಿ, ಎಲೆ ರಾಕ್ಷಸಿಯರೇ, ನನ್ನ ಕುಮಾರನಾದ ಇಂದ್ರಜಿತ್ತುವಿನಿಂದ ಆ ರಾಮಲಕ್ಷ್ಮಣರಿಬ್ಬರು ಹತರಾದರೆಂಬ ವೃತ್ತಾಂತವನ್ನು ಈಗಲೇ ನೀವು ಸೀತೆಗೆ ತಿಳಿಸಬೇಕು. ಈ ಸಂಗತಿಯನ್ನು ತಿಳಿಸುವುದಲ್ಲದೆ ಆಕೆಯನ್ನು ಪುಷ್ಪಕ ವಿಮಾನದ ಮೇಲೇರಿಸಿ ಕರೆತಂದು ರಣರಂಗದಲ್ಲಿ ಹತರಾಗಿ ಬಿದ್ದಿರುವ ರಾಮಲಕ್ಷ್ಮಣರನ್ನು ಆಕೆಗೆ ತೋರಿಸಿರಿ. ಆ ಸೀತೆಯು ಇದುವರೆಗೂ ಯಾವನನ್ನು ನಂಬಿ ನನಗೆ ವಶಳಾಗದೆ ನನ್ನನ್ನು ತಿರಸ್ಕರಿಸುತ್ತಿದ್ದಳೋ ಆ ರಾಮನು ತಮ್ಮನ ಸಹಿತನಾಗಿ ಯುದ್ಧಾಗ್ರದಲ್ಲಿಯೇ ಹತನಾಗಿ ಬಿದ್ದಿರುವನು. ಇನ್ನಾದರೂ ಆ ಸೀತೆಯು ತನ್ನ ಮನಸ್ಸಿನ ಶೋಕವನ್ನು ವಿಚಾರವನ್ನು ಬಿಟ್ಟು ರಾಮನು ಬರುತ್ತಾನೆಂಬ ಆಶೋತ್ತರವನ್ನು ತೊರೆದು ಸರ್ವಾಭರಣಾಲಂಕೃತೆಯಾಗಿ ನನ್ನನ್ನು ಸೇರಬಹುದು. ಯುದ್ಧದಲ್ಲಿ ರಾಮನು ಲಕ್ಷ್ಮಣನೊಡನೆ ಹತನಾಗಿ ಬಿದ್ದಿರುವುದನ್ನು ವಿಶಾಲಾಕ್ಷಿಯಾದ ಆ ಸೀತೆಯು ತನ್ನ ಕಣ್ಣಾರೆ ತಾನೇ ನೋಡಿದ ಪಕ್ಷದಲ್ಲಿ ಆಕೆಗೆ ಇನ್ನು ಮೇಲೆ ನನ್ನನ್ನು ಬಿಟ್ಟರೆ ಬೇರೆ ಗತಿಯಿಲ್ಲವೆಂದು ತಾನಾಗಿಯೇ ವ್ಯಕ್ತವಾಗುವುದು. ಇನ್ನು ಮೇಲೆ ನಾನಾಗಿ ಪ್ರಾರ್ಥಿಸದಿದ್ದರೂ ಅವಳು ರಾಮನಲ್ಲಿ ನೆಟ್ಟಿರುವ ತನ್ನ ಮನಸ್ಸನ್ನು ತಾನೇ ಬದಲಿಸಿ ನನ್ನನ್ನು ಸೇರುವಳು ಎಂದನು.
ಆ ರಕ್ಕಸಿಯರೆಲ್ಲರೂ ದುರಾತ್ಮನಾದ ರಾವಣನ ಆಜ್ಞೆಯನ್ನು ಕೇಳಿ ಅಪ್ಪಣೆ ಎಂದು ಹೇಳಿ ಪುಷ್ಪಕ ವಿಮಾನವಿದ್ದ ಸ್ಥಳಕ್ಕೆ ಹೋದರು. ರಾಜಾಜ್ಞೆಯಂತೆ ಅವರು ಆ ಪುಷ್ಪಕ ವಿಮಾನವನ್ನು ತೆಗೆದುಕೊಂಡು ಅಶೋಕವನದಲ್ಲಿ ಸೀತೆಯಿದ್ದ ಸ್ಥಳಕ್ಕೆ ಬಂದು ಮೊದಲೇ ಪತಿಶೋಕದಿಂದ ಕೊರಗುತ್ತಿರುವ ಆ ಸೀತೆಯನ್ನು ಬಲಾತ್ಕಾರದಿಂದ ಆ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡರು. ತ್ರಿಜಟೆಯನ್ನು ಪುಷ್ಪಕದ ಮೇಲೇರಿಸಿಕೊಂಡು ಸೀತೆಗೆ ರಾಮಲಕ್ಷ್ಮಣರನ್ನು ತೋರಿಸುವುದಕ್ಕಾಗಿ ರಣರಂಗಕ್ಕೆ ಕರೆತಂದರು. ಈ ಲಂಕೆಯಲ್ಲಿ ರಾಕ್ಷಸೇಶ್ವರನಾದ ರಾವಣನು ಪರಮ ಸಂತೋಷದಿಂದ ತನ್ನ ಪಟ್ಟಣವೆಲ್ಲವನ್ನು ಅಲಂಕರಿಸುವಂತೆ ಆಜ್ಞೆ ಮಾಡಿದನು. ಬೀದಿ ಬೀದಿಗಳಲ್ಲಿಯೂ ಸಾಲಾಗಿ ಧ್ವಜ ಪತಾಕೆಗಳನ್ನು ಎತ್ತಿಸಿದನು. ಅಲ್ಲಿನ ಬೀದಿ ಬೀದಿಗಳಲ್ಲಿಯೂ ರಾಮಲಕ್ಷ್ಮಣರಿಬ್ಬರು ಇಂದ್ರಜಿತ್ತಿನಿಂದ ಹತರಾದರು ಎಂದು ಸಾರಿಸಿ ಡಂಗುರವನ್ನು ಹೊಡೆಸಿದನು. ಇತ್ತಲಾಗಿ ಸೀತೆಯು ತ್ರಿಜಟೆಯೊಡನೆ ಪುಷ್ಪಕ ವಿಮಾನವನ್ನೇರಿ ಅಲ್ಲಿ ಯುದ್ಧರಂಗಕ್ಕೆ ಹೋಗಿ ರಣರಂಗದಲ್ಲಿ ಅಲ್ಲಲ್ಲಿ ಸತ್ತು ಬಿದ್ದಿದ್ದ ವಾನರ ಸೈನ್ಯಗಳೆಲ್ಲವನ್ನೂ ನೋಡುತ್ತಾ ಬಂದಳು. ಅಲ್ಲಲ್ಲಿ ರಕ್ಕಸರು ಮನಸ್ಸಿನಲ್ಲಿ ಮಹಾ ಸಂತೋಷದಿಂದುಬ್ಬಿ ಸಿಂಹನಾದ ಮಾಡುವುದನ್ನು, ವಾನರರೆಲ್ಲರೂ ರಾಮಲಕ್ಷ್ಮಣರನ್ನು ಸುತ್ತಿ ನಿಂತು ದುಃಖಾರ್ತರಾಗಿರುವುದನ್ನು ನೋಡಿದಳು. ಕೊನೆಗೆ ಅಲ್ಲಿ ವೀರರಾದ ರಾಮಲಕ್ಷ್ಮಣರಿಬ್ಬರು ಬಾಣಪೀಡಿತರಾಗಿ ಪ್ರಜ್ಞೆಯಿಲ್ಲದೆ ಶರತಲ್ಪಗಳಲ್ಲಿ ಮಲಗಿರುವುದನ್ನು ಕಂಡಳು. ಅವರು ಧರಿಸಿದ್ದ ಕವಚಗಳು ಭಿನ್ನ ಭಿನ್ನವಾಗಿ ಹರಿದು, ಅವರು ಕೈಯಲ್ಲಿ ಹಿಡಿದಿದ್ದ ಬಿಲ್ಲು ಜಾರಿ ಬಿದ್ದು, ಅವರ ಸರ್ವಾವಯವಗಳು ಬಾಣಗಳಿಂದ ಭಿನ್ನವಾಗಿದ್ದವು. ಹೀಗೆ ಆ ಸಹೋದರರಿಬ್ಬರು ಬಾಣದ ಪೊದೆಗಳಂತೆ ನೆಲದಲ್ಲಿ ಬಿದ್ದಿರುವುದನ್ನು ನೋಡಿದಳು. ಕಮಲ ದಳದಂತೆ ಕಣ್ಣುಳ್ಳವರಾಗಿಯೂ ಪರಸ್ಪರ ಪ್ರಿಯ ಸಹೋದರರಾಗಿಯೂ ಪುರುಷ ಸಿಂಹರಾಗಿಯೂ ಇದ್ದ ಆ ರಾಮಲಕ್ಷ್ಮಣರಿಬ್ಬರು ಅಗ್ನಿಪುತ್ರರಾದ ಸ್ಕಂದ ವಿಶಾಖರಂತೆ ತೇಜಸ್ಸಿನಿಂದ ಜ್ವಲಿಸುತ್ತಾ ಬಾಣದ ಹಾಸಿಗೆಯ ಮೇಲೆ ಅಷ್ಟು ದುರವಸ್ಥೆಯನ್ನು ಹೊಂದಿ ಮಲಗಿರುವುದನ್ನು ಕಂಡೊಡನೆ ಸೀತೆಯ ಮನಸ್ಸು ಭೇದಿಸಿತು. ಸಂಕಟದಿಂದ ತತ್ತರಿಸುತ್ತಾ ಬಹಳ ಹೊತ್ತಿನವರೆಗೆ ವಿಲಪಿಸಿದಳು. ನಿರ್ದೋಷವಾದ ಶುಭ ಲಕ್ಷಣಗಳಿಂದೊಪ್ಪುವ ಆ ಜನಕಪುತ್ರಿಯು ಪತಿಯಾದ ರಾಮನು ತನ್ನ ಮೈದುನನಾದ ಲಕ್ಷ್ಮಣನು ನೆಲದ ಮಣ್ಣಿನಲ್ಲಿ ಬಿದ್ದಿರುವುದನ್ನು ನೋಡಿ ರೋದಿಸುವುದಕ್ಕೆ ತೊಡಗಿದಳು. ಅವಳ ಕಣ್ಣುಗಳಲ್ಲಿ ಫಳಫಳನೆ ನೀರು ಸುರಿಯುತ್ತಿತ್ತು. ದೇವತೆಗಳಂತೆ ಮಹಾಪ್ರಭಾವ ಸಂಪನ್ನರಾದ ಆ ಸಹೋದರರನ್ನು ನೋಡಿ ಸೀತೆಯು ಅವರಿಬ್ಬರು ಹತರಾದರೆಂದೇ ಊಹಿಸಿಕೊಂಡು ಪರಮ ದುಃಖಿತೆಯಾಗಿ ವಿಲಪಿಸುವುದಕ್ಕೆ ತೊಡಗಿದಳು. ಇಲ್ಲಿಗೆ 47ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.